Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 3ನೇ ತಾರೀಕು ಗುರುವಾರ ಬಂದು ಅಷ್ಟಮಿ ಬಂದಿದೆ. ಅಷ್ಟಮಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು, 8 ದಿಕ್ಕುಗಳಿಂದ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇರುವಂಥ ಅದ್ಭುತವಾದ ದಿನ. ವಾರಾಹಿ ದೇವಿಯನ್ನು ಪೂಜಿಸುವ ಶಕ್ತಿದಾಯಕವಾದ ದಿನ ಕೂಡ ಅಂತ ಹೇಳ್ತೀವಿ. ವಿಶೇಷತೆ ಏನು ಅಂದರೆ ನಮಗೆ ಇನ್ನೂ ಗುಪ್ತ ವಾರಾಹಿ ನವರಾತ್ರಿಗಳು ಇನ್ನು 8ನೇ ದಿನ ಈ ದಿನ ಬಂದಿದೆ. ಅಂದರೆ ನಮಗೆ ಶುಕ್ರವಾರ ಕಂಪ್ಲೀಟಾಗಿ 9 ದಿನ ಆಗುತ್ತೆ. ನೋಡಿ, 8ನೇ ದಿನ ಕೂಡ ಬಂದಿದೆ, ಅದೇ ದಿನ ಅಷ್ಟಮಿ ತಿಥಿ ಕೂಡ ಬಂದಿದೆ. ಅಂದರೆ ಎಷ್ಟು ಶಕ್ತಿ ಇರುತ್ತೆ ಅನ್ನೋದು ನೀವೇ ಅರ್ಥ ಮಾಡಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ವಾರಾಹಿ ನವರಾತ್ರಿಗಳನ್ನು ಪೂಜೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಹಾಗೆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಈ ರೀತಿಯ ಸಂದರ್ಭಗಳಲ್ಲಿ ನಾವು ಏನಾದರೂ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಲ್ವ ಅಂತ ಹೇಳ್ತಾ ಇರ್ತಾರೆ. ಅಂತಹವರು ಈ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಗುಪ್ತ ವಾರಾಹಿ ನವರಾತ್ರಿಗಳು ಅಂತ ಹೇಳಿದ್ರೆ ನಮ್ಮ ಮನೆಯ ಮಟ್ಟಿಗೆ ಸೀಮಿತವಾಗಿ ನಾವು ಯಾರಿಗೂ ಬೇರೆಯವ್ರಿಗೆ ತಿಳಿಸದೆ ನಮ್ಮ ಸಂಕಲ್ಪಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ರಹಸ್ಯವಾಗಿ ನಾವು ಪೂಜಿಸುವಂಥ ಗುಪ್ತ ವಾರಾಹಿ ನವರಾತ್ರಿಗಳು ತುಂಬ ವಿಶೇಷವಾಗಿರುತ್ತೆ. ಇದನ್ನು ಬೇರೆ ಬೇರೆ ರೀತಿಯಲ್ಲೇ ಭಯ ಪಡ್ತಾರೆ. ಅಂದರೆ ವಾರಾಹಿ ದೇವಿಯನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು ನಮಗೆ ಭಯ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಭಯ ಇರುವಂಥವರು ತಗೊಂಡು ಬಂದು ಮಾಡಬೇಡಿ. ಆದರೆ ನಂಬಿಕೆ ಇಟ್ಟು ಆ ತಾಯಿಯನ್ನು ಯಾರು ಪೂಜೆ ಮಾಡ್ತಾರೆ ನೋಡಿ, ಆ ತಾಯಿ ನಿಜವಾಗ್ಲೂ ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತಾರೆ. ನಮಗೆ ಸುಖ ಸುಮ್ಮನೆ ಯಾರಾದರೂ ಶತ್ರುಗಳು ಕಾಟ ಕೊಡ್ತಾಯಿದ್ರೆ, ಹಾಗೆ ನಮಗೆ ಮೋಸ ಮಾಡಿದರೆ, ನಮಗೆ ಏನೇ ಎಲ್ಲ ಯಾವುದೇ ಒಂದು ನಷ್ಟ ಆಗಿರಬಹುದು, ಅದನ್ನು ತುಂಬಿಸ್ಕೊಡ್ತಾಳೆ ತಾಯಿ ಅಂತ ಹೇಳಬಹುದು. ಇನ್ನು ಗುರುವಾರ ಅಂದ ತಕ್ಷಣ ಗುರುಬಲ ಹೆಚ್ಚಾಗೋದಕ್ಕೆ ಬಹಳ ಸರಳ ವಿಧಾನದಲ್ಲೇ ಇದನ್ನು ಫಾಲೋ ಮಾಡಿದ್ರೆ ಸಾಕು, ಎಲ್ಲರೂ ಕೂಡ ಮಾಡಬಹುದು. ಗುರುವಿನ ಆಶೀರ್ವಾದಕ್ಕೋಸ್ಕರ ಅರಿಶಿಣದ ಪರಿಹಾರಗಳನ್ನು ನಾವು ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿಣ ಅನ್ನೋದು ಮಂಗಳಕರವಾದ ಶುಭದಾಯಕವಾದ ಒಂದು ವಸ್ತು. ಇದನ್ನು ನಾವು ಪ್ರತಿ ಪೂಜೆಯಲ್ಲೂ ಕೂಡ ಪ್ರಾಧಾನ್ಯವಾಗಿ ತಗೊಳ್ತೀವಿ. ನೀವು ಇದನ್ನು ಸರಳ ವಿಧಾನದಲ್ಲೇ ಸ್ವಲ್ಪನೇ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ. ಇದನ್ನು ನಿಮ್ಮ ಎಡಗೈ ಬಲಗೈ ನಾವು ವಾಚ್ ಕಟ್ತೀವಲ್ವ, ಮಣಿ ಕಟ್ಟಿರುತ್ತಲ್ವ, ಅಲ್ಲಿ ನೀವು ಬಟ್ಟು ಥರ ಇಟ್ಕೊಳ್ಬೇಕು. ಇದನ್ನು ಇಟ್ಕೊಳ್ಬೇಕಾದ್ರೆ ಕಂಪಲ್ಸರಿ ನಾವು ಸ್ನಾನ ಮಾಡಿರಬೇಕು. ಸ್ನಾನ ಮಾಡಿ ಈ ರೀತಿ ಇಟ್ಕೊಂಡ್ರೆ ಗುರುವಾರ ನೀವು ಯಾವ ಸಮಯದಲ್ಲಾದರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಯಾಕಂದರೆ ಗುರುಬಲ ಹೆಚ್ಚಾಗೋದಕ್ಕೆ ರಾತ್ರಿ 12 ಗಂಟೆಯ ಒಳಗೆ ಮಾತ್ರ ನಾವು ಇಟ್ಕೊಳ್ಬೇಕಾಗುತ್ತೆ. 12 ದಾಟದ ಮೇಲೆ ಅದು ಶುಕ್ರವಾರಕ್ಕೆ ಸೇರುತ್ತಲ್ವ, ಅದಕ್ಕೋಸ್ಕರ.
ಗುರುಬಲ ಅನ್ನೋದು ಜಾಸ್ತಿ ಆದರೆ ಮನುಷ್ಯನಿಗೆ ಇರುವ ಆತಂಕಗಳು ದೂರ ಆಗುತ್ತೆ, ದುಡ್ಡು ಅನ್ನೋದು ಬರುತ್ತೆ, ನಮಗೆ ಐಶ್ವರ್ಯ ಅನ್ನೋದು ತಂದು ಕೊಡುತ್ತೆ, ಸುಖ ಶಾಂತಿ ಸಮೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಗುರುಬಲ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದನ್ನು ಫಾಲೋ ಮಾಡಿ. ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಬಹುದು. ಮುಖಕ್ಕೆ ನಾವು ಅರಿಶಿಣವನ್ನು ಲೇಪನ ಮಾಡ್ತೀವಿ. ತುಂಬ ಜನ ಎಲ್ರಿಗೂ ಗೊತ್ತಿರುವಂಥದ್ದು, ಮುತ್ತೈದೆಯರು ಅರಿಶಿಣವನ್ನು ಕೈ, ಕಾಲು, ಮುಖ ಎಲ್ಲವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡ್ತಾರೆ. ಅದು ಎಷ್ಟು ಒಳ್ಳೆಯದು ಅಂದರೆ ಆ ಮನೆಗೆ ತುಂಬ ಶುಭದಾಯಕವಾಗಿರುತ್ತೆ. ಈ ರೀತಿ ನೀವು ಮಾಡ್ಕೊಳ್ಬಹುದು. ಇನ್ನು ನಾವು ಅಷ್ಟಮಿ ತಿಥಿ ಇರೋದ್ರಿಂದ ಸಂಜೆ 5:45ರಿಂದ 6:32ರ ಒಳಗೆ ತುಳಸಿ ಗಿಡದ ಹತ್ತಿರ ಇದೊಂದನ್ನು ನಾವು ಇಟ್ಬಿಟ್ರೆ ಸಾಕು. ನಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ದರೂ ಕೂಡ 8 ದಿಕ್ಕುಗಳಿಂದ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡುವಂಥ ತುಳಸಿ ಗಿಡ ಯಾಕೆ ಪ್ರಾಧಾನ್ಯವಾಗಿ ಮನೆಗಳಲ್ಲಿ ಇರಬೇಕು? ನೆಗೆಟಿವ್ ಅನ್ನೋದು ಬರೋದಿಲ್ಲ. ಯಾರೇ ಕೆಟ್ಟ ಕೆಲಸಗಳನ್ನು ಮಾಡಿದ್ರೂ ಕೂಡ ನಮ್ಮ ಮನೆಗೆ ತಾಗೋದಿಲ್ಲ. ಲಕ್ಷ್ಮೀದೇವಿ ನೆಲೆಸಿರ್ತಾರೆ ತುಳಸಿ ಮಾತೆಯಲ್ಲಿ. ತುಳಸಿ ಮಾತೆ ಪ್ರತಿ ಕಷ್ಟವನ್ನು, ಕಣ್ಣೀರನ್ನು ನಮ್ಮ ತಾಯಿ ಯಾವ ರೀತಿ ಆಲಿಸ್ತಾರೆ ನೋಡಿ, ಅದೇ ಥರನೇ ತಾಯಿ ತುಳಸಿ ಮಾತೆ ನಮ್ಮ ಮಾತುಗಳನ್ನು ಆಲನೆ ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂಥ ಪರಿಹಾರವನ್ನು ಪರಿಷ್ಕಾರ ರೂಪದಲ್ಲೇ ಕೊಡ್ತಾರೆ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ತುಳಸಿ ಮಾತೆಯನ್ನು ಮನೆಯಲ್ಲಿ ನೆಲೆಸಬೇಕು. ಅಂದರೆ ಆ ತಾಯಿ ನೆಲೆಸಬೇಕು ಅಂದರೆ ನಮ್ಮ ಮನೆಗಳಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ನೆಟ್ಟದಾಗ ಆರೋಗ್ಯ ದೃಷ್ಟಿಯಿಂದ ಆಧ್ಯಾತ್ಮಿಕವಾಗಿಯೂ ಕೂಡ ನಮಗೆ ಎರಡೂ ರೀತಿಯಲ್ಲೂ ಕೂಡ ಸಹಾಯ ಬರುತ್ತೆ. ಮನುಷ್ಯನಿಗೆ ಯಾವುದು ಒಳ್ಳೆಯದಾಗುತ್ತೆ, ಯಾವುದು ಸಹಾಯಕ್ಕೆ ಬರುತ್ತೆ ಅದನ್ನು ಮಾತ್ರನೇ ನಾವು ಇಟ್ಕೊಳ್ತೀವಿ. ಅಂದರೆ ಮನುಷ್ಯನ ಸ್ವಭಾವ ಯಾವಾಗಲೂ ನಮಗೆ ಲಾಭ ಆಗೋದರ ಕಡೆ ಮಾತ್ರ ಯೋಚನೆ ಮಾಡ್ತೀವಲ್ವ, ಅದೇ ಥರನೇ ಇದು ಕೂಡ ಅಂತ ಅಂದ್ಕೊಳ್ಳಿ ನೀವು. ಕೆಲವೊಬ್ಬರು ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ ಅಂತ ಹೇಳ್ತಾರೆ. ಅಂದರೆ ತುಳಸಿ ಗಿಡವನ್ನು ನೆಟ್ಟುಬಿಟ್ಟು ಪರವಾಗಿಲ್ಲ, ನೀವು ಪ್ರತಿನಿತ್ಯ 2 ಎಲೆಗಳನ್ನು ಬೆಳಗ್ಗೆನೆ ಸೇವನೆ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬ ವೃದ್ಧಿಯಾಗುತ್ತೆ, ನಿಮಗೆ ಚುರುಕಾಗುತ್ತೆ ಬುದ್ಧಿ, ಯಾವಾಗಲೂ ಇಮ್ಯುನಿಟಿ ಪವರ್ ಅನ್ನೋದು ಜಾಸ್ತಿ ಕೂಡುತ್ತೆ. ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಜೊತೆಯಲ್ಲಿ ಎಷ್ಟೋ ಜನಕ್ಕೆ ಮಕ್ಕಳಾಗಿರೋದಿಲ್ಲ, ದಂಪತಿಗಳಿಗೆ ವರ್ಷಾನುಗಟ್ಟಲೆ ಹಾಸ್ಪಿಟ್ಲು, ದೇವಸ್ಥಾನ ಪ್ರತಿಯೊಂದನ್ನು ಕೂಡ ಸುತ್ತಾಡಿರ್ತಾರೆ. ಅಂತಹವರು ಪ್ರತಿ ಗುರುವಾರದ ದಿನ, ಶುಕ್ರವಾರದ ದಿನ ಇವೆರಡೂ ಕೂಡ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ನಿಮಗೆ ತೋಚಿದ ರೀತಿಯಲ್ಲೇ ತುಳಸಿ ಮಾತೆಯ ಹತ್ರ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ಒಂದು 5 ನಿಮಿಷ ಕೂತ್ಕೊಂಡು ಆ ತಾಯಿ ಹತ್ರ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ತಾಯಿ ನಮ್ಮ ಮಾತುಗಳನ್ನು ಕೇಳ್ತಾಳೆ ಸ್ನೇಹಿತರೆ, ಎಲ್ಲ ಸಮಸ್ಯೆಗಳನ್ನು ತೀರಿಸ್ತಾಳೆ. ಅದಕ್ಕೆ ಈ ರೀತಿ ದಂಪತಿಗಳಲ್ಲಿ ಯಾರಾದರೂ ಒಬ್ಬರಾದರೂ ಈ ರೀತಿ ಮಾಡ್ಕೊಳ್ಬಹುದು. ಅಂದರೆ ಮನೆಯ ಗೃಹಿಣಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಆ ಮನೆಗೆ ಶ್ರೇಯಸ್ಕರವಾಗಿರುತ್ತೆ. ಇನ್ನು ಈ ಪರಿಹಾರವನ್ನು ನೀವು ಸಂಜೆ 5:45ರಿಂದ 6:32ರ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಮಾಡಬೇಕು ಅಂದರೆ, ದೇವರ ಮನೆಯಲ್ಲಿರುವಂಥ ಪೂಜೆಗೆ ಬಳಸುವಂಥ ಕುಂಕುಮವನ್ನು ತಗೊಂಡಿದ್ದೆ, ಅದರಲ್ಲಿ ಸ್ವಲ್ಪ ನೀವು ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲಾಂದರೆ ಸಾಧಾರಣವಾದಂಥ ಒಂದು ಕರ್ಪೂರದ ಬಿಲ್ಲೆಯನ್ನು ಪುಡಿ ಮಾಡಿ ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಮರೆಯದೆ ಜೀರಿಗೆಯನ್ನು ಇದರಲ್ಲಿ ಹಾಕಿಬಿಟ್ಟಿದ್ದೆ. ಪೇಸ್ಟ್ ಮಾಡಬೇಕು, ಜಾಸ್ತಿ ಮೆತ್ತಗೆ ಮಾಡಬೇಡಿ. ಇದರಲ್ಲಿ ತೋರಿಸಿದ್ದೀನಿ ನೋಡಿ, ಉಂಡೆ ರೂಪದಲ್ಲಿ ಬರಬೇಕು. ದೊಡ್ಡದಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ಚಿಕ್ಕ ಪ್ರಮಾಣದಲ್ಲೇ ಮಾಡ್ಕೊಳ್ಳಿ. ಅದನ್ನು ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿಟ್ಕೊಂಡು ಮನೆಯೆಲ್ಲ ಒಂದು ರೌಂಡು ಓಡಾಡ್ತಾ ನಮ್ಮ ಸಮಸ್ಯೆಗಳು ದೂರ ಆಗಿದೆ, ನಮ್ಮ ಕಷ್ಟಗಳು, ಬಾಧೆಗಳು, ಅವಮಾನಗಳು ಎಲ್ಲವೂ ದೂರ ಆಗಿದೆ. ತಾಯಿ, ನೀನು ನಮ್ಮ ಸುಖ ಸಂತೋಷವನ್ನು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ, ಆಶೀರ್ವಾದ ಮಾಡು ತಾಯಿ ಅಂತ ಕೇಳ್ಕೊಳ್ತಾ ಇದನ್ನು ತುಳಸಿ ಗಿಡದ ಹತ್ತಿರ ನೀವು ಆ ಬುಡದ ಹತ್ರ ಇಡಬೇಕು. ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು, ಜಾಸ್ತಿ ಮಣ್ಣನ್ನು ಅಗಿಬೇಡಿ, ಸ್ವಲ್ಪ ತೆಗೆದುಬಿಟ್ಟು ಇದನ್ನು ಇಡಿ. ಈ ಥರ ಇಟ್ಟಾಗ ನಮ್ಮ ಮನೆಯಲ್ಲಿರುವ ಎಲ್ಲ ನೆಗೆಟಿವು ದೂರ ಆಗುತ್ತೆ, ಪಾಸಿಟಿವ್ ಅನ್ನೋದು ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.